ಸನ್ಮಾನ ಕಾರ್ಯಕ್ರಮ ಅದರ ಜೊತೆಗೆ ಇಲ್ಲಿ ಏನು ನಮ್ಮಲ್ಲಿ ಅಂದರೆ ಚಿಕಿತ್ಸೆ ಆದಷ್ಟು ಜ್ವರ ಆಗ್ಬಹುದು ಅಂತಹ ರಾಜ್ಯದಲ್ಲೇ ಬಾಲು ಚೆನ್ನಾದಂತಹ ಒಂದು ರೀತಿಯ ಪಥವನ್ನು ಪಡೆದು ಅಲ್ಲಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಕ್ಕಂಥದ್ದು ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಮಾಡಲಿದ್ದಾರೆ ಪಿಕೆ ನಾರಾಯಣ

ியமா <muchas>

ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕ ಹಿರಿಯ ಸಹಾಯಕ ನಿರ್ದೇಶಕರಾದಂತಹ ಚೇತನ್ ಕುಮಾರ್ ಅವರು ಬಂದಿದ್ದಾರೆ ಹೋದ ವರ್ಷ ಅವ್ರು ಬಂದಂತಹ ಸಂದರ್ಭದಲ್ಲಿ ನಾಟಕ ಮಾಡೋಣ ಅಂತ ಹೇಳಿದ್ರು ಇನ್ನು ನಮ್ಗೆ ನಾಟಕ ಮಾಡೋಕ್ಕಾಗ್ತಾ ಇಲ್ಲ ಪ್ರತಿ ದಿವಸ ನಾವು ನಾಟಕ ಮಾಡೋದು ಯಾಕೊಂಡಿದೆ ಮುಂದಿನ ಪತ್ರಿಕಾ ದಿನಾಚರಣೆ ಒಳಗಾದರೂ ಅದನ್ನ ನಾಟಕ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಈ ಪತ್ರಿಕಾ ದಿನಾಚರಣೆಯನ್ನ ಸಂಕಲ್ಲಿರುವಂತ ಒಂದು ಉದ್ದೇಶವನ್ನ ಪ್ರಾಸ್ತಾವಿಕ ಭಾಷಣದಲ್ಲಿ ಗಣೇಶ್ ಬಹಳಷ್ಟು ಸವಿಸ್ತಾರವಾಗಿ ಮತ್ತು ಮಾತನಾಡಿದಂತ ಬಹಳಷ್ಟು ನನ್ನ ನಮ್ಮ ಪದಾಧಿಕಾರಿಗಳಿರ್ಬೋದು ಮತ್ತೆ ಅತಿಥಿಗಳಿರ್ಬೋದು ನಮ್ಮ ದಾರಿ ಏನು ಮುಂದಿನ ದಾರಿ ಹೇಗೆ ಇರಬೇಕು ಅನ್ನೋದನ್ನ ಹೇಳಿದ್ದಾರೆ ನಾನು ಮಾತಾಡಿದ್ರೆ ಮತ್ತೆ ಓದಬಾಗುತ್ತೆ ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರತಿ ವರ್ಷ ಅಳಸಲು ಇದೇ ಅಳಿಸಲು ಮುಖ ಇದೆ ಅಳಿಸಲು ಮಾತುಗಳು ಹಾಗಾಗಿ ಈ ಸಾರಿ ಬಹಳಷ್ಟು ಚೆನ್ನಾಗಿ ಮಾತಾಡುವಂತ ಸಂದರ್ಭದಲ್ಲಿ ಒಂದು ನಾನು ಹೇಳುವಂಥದ್ದು ಇಪ್ಪತ್ತ ಐದು ವರ್ಷ ಗಣೇಶ್ ಹೇಳಿದ್ರು ಅವರ ಮಾತಾಡ್ಕ ಪ್ರಕರಣದಲ್ಲಿ ಇಪ್ಪತ್ತು ನಾಲ್ಕು ವರ್ಷ ಇಪ್ಪತ್ನಾಲ್ಕನೇ ವರ್ಷ ಇಪ್ಪತ್ತೈದು ವರ್ಷಗಳ ಹಿಂದೆ ನಾವೇನು ಕನಸು ಕಂಡಿದ್ವಿ ಆ ಕನಸು ಇವತ್ತಿಗೆ ನನಸಾಗಿದೆ ಯಾವುದು ಸ್ವಂತ ಶಕ್ತಿಯ ಮೇಲೆ ಪತ್ರಕರ್ತರ ಸಂಘವನ್ನು ಬೆಳೆಸಬೇಕು ಪತ್ರಕರ್ತರಿಗೆ ತನ್ನದೇ ಆದಂತಹ ಒಂದು ಮನೆಯನ್ನ ಮಾಡಬೇಕು ನಮ್ಮೆಲ್ಲ ಪತ್ರಕರ್ತರಿಗೆ ಅನ್ನುವಂಥದ್ದು ಆ ಎರಡು ಆಶಯಗಳು ಹಿಡಿಯಲಿದೆ ಇನ್ನು ಉಳಿದಿರುವಂಥದ್ದು ಬಹುತೇಕ ನಮ್ಮ ಅವಧಿಯ ಕೊನೆಯ ಪತ್ರಿಕಾ ದಿನಾಚರಣೆ ಮುಂದಿನ ವರ್ಷ ಪತ್ರಿಕಾ ದಿನಾಚರಣೆ ಬಗ್ಗೆ ಚುನಾವಣೆ ಬಂದಿರುತ್ತೆ ಬರುವಂತ ಪದಾಧಿಕಾರಿಗಳು ಏನು ಈ ಆಶಯವನ್ನು ನಾವು ಇಟ್ಕೊಂಡು ಇಪ್ಪತ್ತ ನಾಲ್ಕು ವರ್ಷಗಳಿಂದ ನಾವೇನು ಈ ಆಶಯವನ್ನು ಇಟ್ಕೊಂಡು ಮಾಡಿದ್ವಿ ಅದೇ ಆಶಯದಲ್ಲಿ ನಮ್ಮ ಹಿರಿಯರು ನಾರಾಯಣ ಸ್ವಾಮಿಗಳಿಂದ ಹಿಡಿದು ಕೃಷ್ಣಸ್ವಾಮಿಗಳು ನರಸಿಂಹಮೂರ್ತಿಗಳು ಆರ್ಮಮ್ಮ ಅವರು ಪ್ರಭಾಕರ್ ರಾಯರು ಇವರೆಲ್ಲ ಏನು ಆದರ್ಶಗಳನ್ನ ಇಟ್ಕೊಂಡಿದ್ರು ಆ ಆಶಯಗಳ ಇದರಲ್ಲೇ ನಾವು ಈ ಸಂಘವನ್ನ ಮುಂದುವರೆಸ್ಕೊಂಡು ಬಂದಿದ್ದೀವಿ ವೈಯಕ್ತಿಕವಾಗಿ ಕೂಡ ಆತ್ಮ ಸಾಕ್ಷಿಗ ಅನುಗುಣವಾಗಿ ನಾವು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನಡ್ಕೊಂಡಿದ್ದೀವಿ ಅದೇ ರೀತಿಯ ಒಗ್ಗಟ್ಟನ್ನ ನಮ್ಮ ಮನಳಿ ಸರ್ ಮತ್ತೆ ಕನ್ನೇಗೌಡರು ಕೇಳಿ ಇಲ್ಲಿ ಒಗ್ಗಟ್ಟಿದೆಯಾ ಅಂತ ಬಹಳ ಒಗ್ಗಟ್ಟಾಗಿದ್ದೀವಿ ಏನಂದ್ರೆ ಸರ್ ಒಂದೇ ಪಾಲಿಸಿ ಮಾಡ್ಕೊಂಡಿರೋದು ಸನ್ಮಾನ ಇರಬಹುದು ಪದಾಧಿಕಾರಿಗಳು ಬೇರೆ ಬೇರೆ ಅವಕಾಶಗಳು ಇರ್ಬೋದು ಈ ವರ್ಷ ಸಿಗಲಿಲ್ಲ ಅಂದ್ರೆ ನೆಕ್ಸ್ಟ್ ಸಿಗುತ್ತೆ ಒಂದು ಮನೋಭಾವ ನಮ್ಮ ನಮ್ಮ ಎಲ್ಲ ಅದನ್ನ ಹೋಗೋಣ ಮತ್ತೆ ಏನು ಈ ಸಂಘವನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೊಂಡು ಬಂದಿದೀವಿ ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ ಜವಾಬ್ದಾರಿ ಕೂಡ ಮುಂದೆ ಬರುವಂತ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ವಾನಹಳ್ಳಿ ಸರ್ ಒಂದು ಮಾತು ಹೇಳ ಪತ್ರಕರ್ತರಿಗೆ ನಮ್ಗೆ ಗೇಟ್ ಕೀಪರ್ ಗಳು ಇದ್ದಾರೆ ಕನ್ನಡ ಮುದ್ರಣ ಮಾಧ್ಯಮಕ್ಕೆ ಅಂತ ಆ ಗೇಟ್ ಕೀಪರ್ ಗಳು ಇಡೀ ಪತ್ರಿಕೋದ್ಯಮಕ್ಕೆ ಬೇಕಾಗಿದೆ ಇವತ್ತು ಇಡೀ ಪತ್ರಿಕೋದ್ಯಮಕ್ಕೆ ಗೇಟ್ ಕೀಪರ್ ಗಳ ವ್ಯವಸ್ಥೆ ಬೇಕಾಗಿದೆ ಆ ಗೇಟ್ ಕೀಪರ್ ಗಳು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ನಾವು ಎಷ್ಟೋ ಅನಾಹುತಗಳನ್ನು ನೋಡ್ತಾ ಇದ್ದೀವಿ ಅದು ವೈದ್ಯರ ದಿವಸ ವೈದ್ಯ ಚಿಕಿತ್ಸೆ ಕೊಟ್ಟು ಎರಡು ಒಟ್ಟಾದ್ರೂ ಒಬ್ಬ ಸಾಯ್ತಾನೆ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಅಕೌಂಟ್ ಮಿಸ್ ಮಾಡಿದ್ರೆ ಒಬ್ಬ ಬಿಸ್ನೆಸ್ ಮನ್ ಹೋಗ್ತಾರೆ ಒಬ್ಬ ಇವತ್ತು ವಿಶ್ವ ಅಂಚೆ ದಿನಾಂಕ ಅಂಚೆ ಕಾರ್ಮಿಕರ ದಿನಾಚರಣೆ ಕೂಡ ಕಾರ್ಮಿಕರ ಆ ವಿಶ್ವ ಅಂಚೆ ಕಾರ್ಮಿಕರಿಗೂ ನಮಗೂ ಅವಿನಾಭಾವ ಸಂಬಂಧ ಒಂದು ರೀತಿಯಲ್ಲಿ ಅವರು ಅಂಜೆ ಪತ್ರಗಳನ್ನು ತಲುಪಿಸ್ತಾರೆ ನಾವು ಕಡೆ ಇದ್ ಮಾಡ್ತೀವಿ ನಾವೇನಾದ್ರೂ ಎಡವಟ್ಟು ಮಾಡಿದ್ವಿ ಸಮಾಜಕ್ಕೆ ಆಗುತ್ತೆ ಆ ರೀತಿಯ ಹಾನಿಗಳು ಆಗದೇ ಇರುವಂತ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸಿದ್ರೆ ಅದೇ ನಾವು ಈ ಪತ್ರಿಕೋದ್ಯಮಕ್ಕೆ ನಮ್ಮ ವೃತ್ತಿಗೆ ಕೊಡುವಂತ ಒಂದು ಮನ್ನಣೆ ಅಂತ ಹೇಳ್ತಾ ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ ಅವ್ರನ್ನ ಅಭಿನಂದಿಸ್ತಾ ಅವ್ರ ಜೊತೆಗೆ

ನಾವು ಬೆಳಗ್ಗೆ ಮನೆ ಬಿಟ್ಟು ಅಂತಂದ್ರೆ ರಾತ್ರಿ ಮಕ್ಕಳು ಏನ್ ಮಾಡ್ತಾ ಇದಾರೆ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ಅನ್ನೋ ಕೂಡ ನಮ್ಗೆ ಗೊತ್ತಿಲ್ಲ ಸಂದರ್ಭದಲ್ಲಿ ಆ ಮಕ್ಕಳು ನೈಂಟಿ ಪರ್ಸೆಂಟ್ ಬಂದಿರುವಂತಹ ಮಕ್ಕಳು ಬಹಳ ಜನ ಇದ್ದಾರೆ ಬಹಳ ಖುಷಿಯಂತ ವಿಚಾರ ಖುಷಿಯಾದಂತಹ ವಿಚಾರ ನೈಂಟಿ ಪರ್ಸೆಂಟ್ ಎಲ್ಲ ನೈಂಟಿ ಪರ್ಸೆಂಟ್ ಬರೋ ರೀತಿಯಲ್ಲಿ ಹಾಕಬೇಕು ಮುಂದಿನ ಪ್ರತಿಭಾ ಪುರಸ್ಕಾರಗಳಲ್ಲಿ ಅರವತ್ತು ಎಪ್ಪತ್ತು ಇಲ್ಲೇ ನೈಂಟಿ ಪರ್ಸೆಂಟ್ ಬರುವಂತದ್ದು ಆಧಾರ ಮಾಡಿರುವಂತಹ ತಾಯಿಯಂದರಿಗೆ ಕೂಡ ನಮ್ಮ ಪತ್ರಕರ್ತರ ಮನೆಯವರು ಏನಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಮಕ್ಕಳಿಗೆ ಒಂದೇ ಒಂದು ಚಿಮಾಸ್ತು ಮೊದಲು ಹೇಳ್ತಾ ಇದ್ರು ಮೇಸ್ ಅಂದ್ರೆ ಬಡ ಮೇಷ್ರು ಮೇಸ್ ಆಗ್ಬೇಡ ಅಂತ ಇದೇ ರೀತಿಯಲ್ಲಿ ಪತ್ರಕರ್ತಕ್ಕೂ ಮೇಸ್ಟ್ಗೆ ಪತ್ರಕರ್ತರಿಗೆ ಹೆಣ್ಪಡಲ್ಲ ಅನ್ನುವಂತ ಪರಿಸ್ಥಿತಿ ಹೇಳಿದ್ರು ಇವತ್ತು ಪತ್ರಿಕೋದ್ಯಮದ ವಿಸ್ತಾರ ತುಂಬಾ ವಿಸ್ತಾರವಾಗಿ ಬೆಳೆದಿದೆ ಬರಿ ಒಂದು ಲೋಕಲ್ ಪೇಪರ್ಗೆ ರಿಪೋರ್ಟರ್ ಹಾಕ್ಬೇಕು ಅಥವಾ ಟಿವಿ ಚಾನಲ್ ರಿಪೋರ್ಟರ್ ಹಾಕ್ಬೇಕು ಅನ್ನುವಂತ ಒಂದು ಪರಿಮಿತಿ ಇಲ್ಲ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಈ ಪತ್ರಿಕೋದ್ಯಮ ವಿಸ್ತಾರ ಆಗಿರುವಂತಹ ಸಂದರ್ಭದಲ್ಲಿ ಜಾಗತಿಕ ಅವಕಾಶಗಳು ಕೂಡ ಸಂದರ್ಭದಲ್ಲಿ ನಾನು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಬೇರೆ ಇಂಡಿಯನ್ ಆಗ್ಬೇಕು ಅನ್ನೋ ಜೊತೆಗೆ ಪತ್ರಿಕರ್ ಆಗಬೇಕು ಅನ್ನುವಂತ ಒಂದು ಆಸೆಯನ್ನು ಕೂಡ ಇಟ್ಕೊಳ್ಳಿ ರೀತಿ ಆಸೆಯನ್ನು ಇಟ್ಕೊಂಡು ಪತ್ರಿಕೋದ್ಯಮವನ್ನು ಬೆಳೆಸುವಂಥದ್ದು ನಿಮ್ಮದೇ ರೀತಿಯಲ್ಲಿ ನೀವು ಪತ್ರಿಕೋದ್ಯಮದಲ್ಲಿ ಬೆಳೆಯಲಿಕ್ಕೆ ಅವಕಾಶಗಳು ಬೇಕಾದಷ್ಟಿದೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಬೆಳೆಯುವಂಥದ್ದು ನಮ್ಮ ಕಾಮರೂಪಿ ಪ್ರಭಾಕರ್ ಪ್ರಸ್ತಾಪ ಮಾಡಿದ್ರು ಕಾಮರೂಪಿ ಇದರಲ್ಲಿ ನಮ್ಮ ಸೌತ್ ಆಫ್ರಿಕಾದಲ್ಲಿ ಅಲ್ಲಿ ಅಸ್ಸಾಂ ಕೋಲಾರ ಜಿಲ್ಲೆ ಕೂಡ ಅಲ್ಲಿ ಅವರ ಹೆಸರಲ್ಲೇ ಒಂದು ಜಿಲ್ಲೆಗೆ ಒಂದು ರೀತಿಯಲ್ಲಿ ಅವರು ಇದಾದರು ಮತ್ತೆ ಸೌತ್ ಆಫ್ರಿಕಾ ನೆಲ್ಸನ್ ಮಂಡಲನ ಇಂಟರ್ವ್ಯೂ ಮಾಡಿದಂತ ವ್ಯಕ್ತಿ ಕಾಮಗಾರಿಗಳು ಅಂತ ರೀತಿಯಲ್ಲಿ ಬೆಳೆಯಲಿಕ್ಕೆ ಅವಕಾಶ ಇದೆ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಂತ ಅವಕಾಶಗಳು ಇರುವಂತ ಸಂದರ್ಭದಲ್ಲಿ ಪತ್ರಕರ್ತರ ಮಕ್ಕಳು ಪತ್ರಕರ್ತರಾಗದಿಲ್ಲ ಅನ್ನೋ ಒಂದು ಮನವ ಇಟ್ಕೊಬೇಡಿ ನೀವು ಪತ್ರಕರ್ತರಾಗಿ ಬಹಳಷ್ಟು ಪತ್ರಕರ್ತರಾಗಿ ಬೆಳೆಯೋಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಏನು ಆಗಮಿಸಿದೀರಾ ನೀವೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲುತ್ತಾ ನಮ್ಮ ಕೆ ವಿ ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ನಾನು ಪ್ರಭಾಕರ್ ಬಗ್ಗೆ ಪ್ರತಿ ವರ್ಷ ಅಂತ ಈ ಸರಿ ಬಾಸ್ಟಪಾ ಪ್ರಭಾಕರ್ ನೆಕ್ಸ್ಟ್ ಅಂತ ಅನ್ಕೊಂತೀವಿ ಆದ್ರೆ ಈ ದೇವಸ್ಥಾನಕ್ಕೆ ಹೋದಾಗ ನಾವು ದೇವರನ್ನು ಕೇಳ್ಕೊಂತೀವಿ ಒಂದೇ ಡಿಮ್ಯಾಂಡು ಇದೊಂದು ನೆರವೇರಿಸ್ ಇನ್ನೇನು ಕೇಳಲ್ಲ ಅಂತ ಆದ್ರೆ ಮಾನ್ಯ ಸಲಭಾವ ಡಿಮ್ಯಾಂಡ್ ಚಲೋ ಇನ್ನೊಂದು ಡಿಮ್ಯಾಂಡ್ ಎಂಟ್ಕೊಂಡು ಹೋಗಿರ್ತೀವಿ ಆತ ನಮ್ಮ ಪ್ರಭಾಕರ್ ಹತ್ರ ಈ ಹೈದಪ್ಪ ಪ್ರಭಾಕರ್ ಇವ್ ಕೆಲಸ ಮಾಡ್ಬೇಕು ನಾವು ಅಂತ ಹೇಳ್ತೀವಿ ಆದ್ರೆ ಹೊರಬೇಕು ಡಿಮ್ಯಾಂಡ್ ಇದ್ದೇ ಅಂತ ನಮ್ದು ಲಾಸ್ ಟೈಮ್ ಬಸ್ ಪಾಸ್ ನಾವು ಇಲ್ಲೇ ಕೋಲಾರದಲ್ಲೇ ನಾವು ಕಲಸು ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದಾಗ ಅಂತ ಹೇಳ್ಕೊ ಹೇಳ್ತಾ ಒಂದು ವರ್ಷದಲ್ಲಿ ನಾನು ಇದು ಮಾಡ್ತೀನಿ ಅಂತ ಹೇಳಿ ಬಸ್ ಪಾಸ್ ವ್ಯವಸ್ಥೆ ಕೂಡ ರೂಲ್ ಆಗ್ತಾ ಇದೆ ಇವಾಗ ಅದೇ ರೀತಿಯಲ್ಲಿ ಮೊನ್ನೆ ನಮ್ಮ ಪತ್ರಕರ್ತರಿಗೆ ಸಣ್ಣ ಪತ್ರಿಕೆಗಳಿಗೆ ಒಂದು ಮಾರ್ಗವಾದಂತಹ ಒಂದು ಇದನ್ನ ಆರ್ಡರ್ ಇಶ್ಯೂ ಆದಾಗ ಇಮಿಡಿಯೇಟ್ ಆಗಿ ಹೋಗಿ ಹೇಳಿದ ತಕ್ಷಣ ಹತ್ತು ಗಂಟೆಯಲ್ಲಿ ಆರ್ಡರ್ ವಾಪಸ್ ತಗೋಣಂತ ಕೆಲಸವನ್ನು ಮಾಡ್ತಾರೆ ಅದೇ ರೀತಿ ಇನ್ನೊಂದು ದೊಡ್ಡ ಡಿಮ್ಯಾಂಡ್ ಇದೆ ಇನ್ನು ಪ್ರಭಾಕರ್ ಮಾಡ್ಬೇಕಾಗಿರೋದು ನಮ್ಮ ಕಲ್ಯಾಣ ನಿಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸೂಚಿಸ್ತಾ ಇದೆ ಅದನ್ನು ಮಾಡ್ಕೊಡ್ಬೇಕು ಪ್ರಭಾಕರ್ ಬರ್ತಾ ಇದ್ದಾರೆ ಇನ್ನೇನು ಒಂದು ಹದಿನೈದು ದಿವಸದಲ್ಲಿ ಇನ್ನೊಂದು ಜಾಯ್ನ್ ಆಗ್ತಾರೆ ನಮ್ಗೆ ನಾವು ಮಧ್ಯಾಹ್ನದ ಅವಧಿಯಲ್ಲಿ ಪ್ರಭಾಕರ್ ಜೊತೆಗೆ ಏನು ನಮ್ಮ ಇದೇನಿದೆ ಸಂವಾದವನ್ನ ನಡೆಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತ ನಿಮ್ಮೆಲ್ಲರಿಗೂ ಒಂದಿಸಿ ಮತ್ತೆ ಮತ್ತೆ ಈ ರೀತಿಯ ಕಾರ್ಯಕ್ರಮಗಳು ಈ ರೀತಿಯ ಹಬ್ಬಗಳು ಸಮೃದ್ಧವಾಗಿ ನಡೀಲಿ ಆ ರೀತಿಯಲ್ಲಿ